ಬನ್ನೇರುಘಟ್ಟ ಗ್ರಾಮ ಪಂಚಾಯತ್ ಮೇಲೆ ಲೋಕಾಯುಕ್ತರು ದಾಳಿ ಮಾಡಿದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯತ್ ಮೇಲೆ ಲೋಕ ದಾಳಿ. ಎಸೇನು ಬನ್ನೇರುಘಟ್ಟ ಗ್ರಾಮ ಪಂಚಾಯತ್ ಮೇಲೆ ಲೋಕಾಯುಕ್ತರು ದಾಳಿ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಮೇಲೆ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇದ್ದಂತ ಹಿನ್ನೆಲೆ ಸಾರ್ವಜನಿಕರಿಂದ ಆರೋಪದ ಸುರಿಮಳೆ ಕೇಳಿ ಬರ್ತಾ ಇತ್ತು. ಕುರಿತು ಏನು ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಮೇಲೆ ಇದೀಗ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಲೋಕಾಧಿಕಾರಿಗಳು. ಮೂರು ವಾಹನಗಳಲ್ಲಿ ದಾಳಿ ನಡೆಸಿದ ಅಧಿಕಾರಿಗಳ ತಂಡ ಇದೀಗ ಏನು ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ ಅನ್ನೋ ಆರೋಪದ ಮೇಲೆ ವಾಹನಗಳಲ್ಲಿ ಅಂದ್ರೆ ಏನು ಮೂರು ವಾಹನಗಳಲ್ಲಿ ಬಂದು ಲೋಕಾಯುಕ್ತರು ಏನು ಒಂದಷ್ಟು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಮೇಲೆ ಇದೀಗ ಲೋಕಾಯುಕ್ತರು ಸಡನ್ ಆಗಿ ದಾಳಿ ಮಾಡಿರುವಂತದ್ದು. ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇತ್ತು ಗ್ರಾಮ ಪಂಚಾಯಿತಿ ಮೇಲೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯಿಂದ ಸಾರ್ವಜನಿಕರಿಂದ ಆರೋಪದ ಸುರಿಮಳೆ ಕೇಳಿ ಬರ್ತಾ ಇತ್ತು. ದಾಖಲೆಗಳನ್ನ ಇದೀಗ ಲೋಕಾಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಪದೇ ಪದೇ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಮೇಲೆ ಭ್ರಷ್ಟಾಚಾರದ ಆರೋಪಕ್ಕೆ ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ಇದೀಗ ದಾಳಿ ನಡೆಸಿದ್ದು ಕಚೇರಿಯ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬನ್ನೇರುಘಟ್ಟ ಭ್ರಷ್ಟಾಚಾರದ ಆರೋಪದ ಮೇಲೆ ಮೂರು ವಾಹನಗಳಲ್ಲಿ ಲೋಕಾಯುಕ್ತ ಪೊಲೀಸರು ಬನ್ನೇರುಘಟ್ಟ ಪಂಚಾಯಿತಿ ಮೇಲೆ ದಾಳಿ ನಡೆಸಿದ್ದಾರೆ. ಇನ್ನೂ ಕೂಡ ಏನು ಶೋಧ ಕಾರ್ಯ ನಡೀತಾ ಇದೆ. ಯಾಕೆ ಪದೇ ಪದೇ ಈ ತರ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇತ್ತು, ಏನ್ ಕಾರಣ ಇರ್ಬೋದು ಅಂತ ಹೇಳಿ ಲೋಕಾಯುಕ್ತರು ಇದೀಗ ಸಡನ್ ಆಗಿ ಏನೋ ದಾಳಿಯನ್ನ ಮಾಡಿದ್ದಾರೆ. ಪದೇ ಪದೇ ಸಾರ್ವಜನಿಕರು ಒಂದಷ್ಟು ಆರೋಪದ ಸುರಿಮಳೆಗಳನ್ನ ನೀಡ್ತಾ ಇದ್ರು. ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ಏನು ಭ್ರಷ್ಟಾಚಾರ ನಡೀತಾ ಇದೆ, ನಮಗೆ ಒಂದಷ್ಟು ಸಹಾಯವನ್ನ ಸರಿಯಾದ ರೀತಿಯಲ್ಲಿ ಅಲ್ಲಿ ಮಾಡ್ತಾ ಇಲ್ಲ, ಪ್ರತಿ ಬಾರಿಗೂ ಭ್ರಷ್ಟಾಚಾರ ಏನು ತಾಂಡವ ಆಡ್ತಾ ಇದೆ ಅಂತ ಹೇಳಿ ಸಾರ್ವಜನಿಕರು ಒಂದಷ್ಟು ಆರೋಪವನ್ನ ಮಾಡ್ತಾ ಇರ್ತಾರೆ. ಇದೀಗ ಲೋಕಾಯುಕ್ತ ದಾಳಿ ಕೂಡ ಸಡನ್ ಆಗಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿರುವಂತದ್ದು. ಸಾರ್ವಜನಿಕರ ಒಂದು ಆರೋಪನ ಮುಂದೆ ಇಟ್ಕೊಂಡು ಲೋಕಾಯುಕ್ತರು ದಾಳಿಯನ್ನ ನಡೆಸಿದ್ದಾರೆ. ನೋಡ್ಬೇಕು, ಇದೀಗ ಒಂದಷ್ಟು ಕಾರ್ಯ ನಡೆಸ್ತಾ ಇದ್ದಾರೆ, ಶೋಧನೆ ಮಾಡ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಏನು ಕ್ರಮ ತೆಗೆದುಕೊಳ್ತಾರೆ ಇದ್ರ ಬಗ್ಗೆ ಅಂತ ಹೇಳಿ ಒಂದಷ್ಟು ತನಿಖೆ ನಡೀತಾ ಇದೆ.
ಏನಿಲ್ಲ, ಇಷ್ಟೊಂದು ಜನ ಪೊಲೀಸರು ಏನಪ್ಪ?
ಎಸ್ಎನ್ಒ ಬನ್ನೇರುಘಟ್ಟ ಗ್ರಾಮ ಪಂಚಾಯ್ತಿ ಮೇಲೆ ಲೋಕಾಯುಕ್ತರು ಇದೀಗ ದಾಳಿ ನಡೆಸಿ ಕಚೇರಿಯ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ಚಂದ್ರು ಅವರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಚಂದ್ರು ಅವರು, ಏನೆಲ್ಲ ಅಪ್ಡೇಟ್ಸ್ ಇದೆ? ಲೋಕಾಯುಕ್ತ ದಾಳಿ ನಡೆಸಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತಾಗಿ?
ರಾಧಿಕಾ, ಇವತ್ತು ಏನು ಬೆಂಗಳೂರು ಗ್ರಾಮಾಂತರದಲ್ಲಿ 40ಕ್ಕೂ ಹೆಚ್ಚು ಭಾಗಗಳಲ್ಲಿ ಲೋಕಾಯುಕ್ತ ದಾಳಿಯನ್ನ ಮಾಡಿದೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಮತ್ತು ಆನೇಕಲ್ ತಾಲೂಕಿನ 3ರಿಂದ 4ವರೆಗೆ ಏನು ಲೋಕಾಯುಕ್ತ ದಾಳಿಯನ್ನ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಏನು ಕಾರ್ಯಾಲಯ ಇದೆ. ಈ ಒಂದು ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮೇಲೆ ಲೋಕಾಯುಕ್ತ ದಾಳಿಯನ್ನ ಮಾಡಿರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯರು ಆ ಲೋಕಾಯುಕ್ತರಿಗೆ ಸಾಕಷ್ಟು ಬಾರಿ ಕಂಪ್ಲೇಂಟ್ ಗಳನ್ನ ಮಾಡಿದ್ರು. ಯಾವುದೇ ರೀತಿಯ ಸಾರ್ವಜನಿಕ ಒಂದು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಕೂಡ ಈ ಗ್ರಾಮ ಪಂಚಾಯತಿ ಕಾರ್ಯಾಲಯದಿಂದ ಸಾರ್ವಜನಿಕ ಮಾಡ್ತಾ ಇರ್ಲಿಲ್ಲ. ಬಟ್ ದುಡ್ಡು ಕೊಟ್ರೆ ಸಾಕು, ಏನ್ ಬೇಕಾದ್ರೂ ಮಾಡ್ತಕ್ಕಂತ ಮಟ್ಟಕ್ಕೆ ಕೆಲವು ಸ್ಥಳೀಯ ಒಂದು ಅಧಿಕಾರಿಗಳು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಸಾರ್ವಜನಿಕರು ಹಲವಾರು ಬಾರಿ ಏನೋ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಮೇಲೆ ಇವತ್ತು ದಾಳಿಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ರಾಧಿಕಾ.
ಎಸ್ ಚಂದ್ರು, ಎಷ್ಟು ಗಂಟೆಗೆ ಅವರು ಲೋಕಾಯುಕ್ತರು ದಾಳಿ ಮಾಡಿದ್ದಾರೆ ಈಗ?
ರಾಧಿಕಾ, ಇವತ್ತು ದಿವಸ ಸುಮಾರು ಒಂದು 11-12 ಗಂಟೆ ವೇಳೆಗೆ ಏನೋ ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಒಂದು ಕಾರ್ಯಾಲಯಕ್ಕೆ ಏನೋ ಲೋಕಾಯುಕ್ತ ಅಧಿಕಾರಿಗಳು ಒಟ್ಟಾರೆ 3 ವಾಹನಗಳಲ್ಲಿ ಇವತ್ತು ಬನ್ನೇರುಘಟ್ಟ ಗ್ರಾಮ ಪಂಚಾಯತಿಯ ಕಾರ್ಯಾಲಯಕ್ಕೆ ಇವತ್ತು ಭೇಟಿಯನ್ನ ನೀಡಿ ದಾಳಿಯನ್ನ ಶುರು ಮಾಡಿದ್ದಾರೆ. ಈ ಒಂದು ಶುರು ಮಾಡತಕ್ಕಂತ ಸಂದರ್ಭದಲ್ಲಿ 3 ಬಂದಂತ ಎಲ್ಲಾ ಅಧಿಕಾರಿಗಳು ಕೂಡ ಸ್ಥಳೀಯ ಏನೋ ಗ್ರಾಮ ಪಂಚಾಯತಿಯ ಅಧಿಕಾರಿ, ಗ್ರಾಮಾಭಿವೃದ್ಧಿ ಅಧಿಕಾರಿ ಆಗಿರತಕ್ಕಂತ ರಮೇಶ್ ಕುಮಾರ್ ಅವರು ಸ್ಥಳೀಯ ಪಂಚಾಯತಿಯಲ್ಲಿ ಇರ್ಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರಮೇಶ್ ಕುಮಾರ್ ಅವರನ್ನ ಗ್ರಾಮ ಪಂಚಾಯತಿಗೆ ಕರೆಸಿ ತಮ್ಮ ದಾಳಿಯನ್ನ, ತಮ್ಮ ಲೆಕ್ಕ ಎಲ್ಲ ದಾಖಲೆಗಳನ್ನ ಒಂದು ಪರಿಶೋಧನೆಯನ್ನ ಮಾಡ್ತಿರ್ತಕ್ಕಂತ ಅಂತಾನೆ ಹೇಳ್ಬೋದಾಗಿದೆ ರಾಧಿಕಾ.
ಎಸ್, ಏನು ಪಂಚಾಯತಿ ಭ್ರಷ್ಟಾಚಾರದ ಗೂಡಾಗಿತ್ತು ಅಂತ ಹೇಳಿ ಸಾರ್ವಜನಿಕರ ಆರೋಪ ಕೂಡ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ ಹಾಗಾದ್ರೆ?
ರಾಧಿಕಾ, ಈ ಒಂದು ವಿಚಾರ ಭ್ರಷ್ಟಾಚಾರ ಕೂಪ ಅಂತ ಏನ್ ಕರಿತೀವಿ ಅಂದ್ರೆ, ಈ ಒಂದು ಬನ್ನೇರುಘಟ್ಟ ಗ್ರಾಮ ಪಂಚಾಯತಿಯಲ್ಲಿ ಬೇಕಾಗಿರತಕ್ಕಂಥ ಯಾವುದೇ ಒಂದು 11B ಖಾತೆಗಳಾಗಿರ್ಬೋದು, ಅಕ್ರಮ ಖಾತೆಗಳು ಮತ್ತೆ ಅಕ್ರಮವಾಗಿ 11 ಮತ್ತೆ 11B ಖಾತೆಗಳನ್ನ ಮಾಡತಕ್ಕಂತ ಒಂದು ಎಲ್ಲ ತುಂಬಾ ಸಾವಿರಾರು ನಿದರ್ಶನಗಳಿವೆ. ಮತ್ತೆ ಸುಮಾರು ದಾಖಲೆಗಳೇ ಇಲ್ಲದೆ ಒಂದು ದುಡ್ಡನ್ನ ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು ಈ ಗ್ರಾಮ ಪಂಚಾಯತಿ ನಡೆದಿದೆ. ಮತ್ತೆ ಸಾರ್ವಜನಿಕರ ಅಳತೆಗೆ ಅಂದ್ರೆ ಸಾರ್ವಜನಿಕ ಒಂದು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇರ್ಲಿಲ್ಲ. ಮತ್ತೆ ಯಾರಾದ್ರೂ ದುಡ್ಡನ್ನ ಕೊಡ್ತೀವಿ ಅಂದ್ರೆ ಅದು ಅಕ್ರಮವಾಗಿ ಖಾತೆಗಳನ್ನ ಕೂಡ ಮಾಡ್ಕೊಡ್ತಾ ಇದ್ರು.
ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಆಗತ್ತೆ ಅನ್ನೋದು ಒಂದು ನಿದರ್ಶನ ಈ ಬನ್ನೇರುಘಟ್ಟ ಗ್ರಾಮ ಪಂಚಾಯತಿ ಅಂತ ಹೇಳ್ಬೋದಾಗಿದೆ ರಾಧಿಕಾ. ಈ ಒಂದು ಗ್ರಾಮ ಪಂಚಾಯತಿ ಸಾವಿರಾರು ಲೆವೆನ್ ಬಿ ಅಕ್ರಮ ಖಾತೆಗಳಾಗಿರ್ಬೋದು, ಮತ್ತೆ ಗ್ರಾಮ ಪಂಚಾಯತಿಗಳು ಏನೆಲ್ಲಾ ತಪ್ಪನ್ನ ಮಾಡಬಾರ್ದು ಎಲ್ಲಾ ತಪ್ಪನ್ನ ಈ ಗ್ರಾಮ ಪಂಚಾಯತಿಯಲ್ಲಿ ಮಾಡಿದ್ದಾರೆ. ಮತ್ತೆ ಈ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಆ ಜನರ ಅಹವಾಲನ್ನ, ಯಾವುದೇ ರೀತಿಯ ಜನರ ಅಹವಾಲನ್ನ ಪರಿಶೀಲನೆ ಮಾಡ್ತಾ ಇರ್ಲಿಲ್ಲ. ಸಾರ್ವಜನಿಕರ ಕೆಲಸ ಏನು ಕೂಡ ಆಗ್ತಾ ಇರ್ಲಿಲ್ಲ. ಭ್ರಷ್ಟಾಚಾರ ಅಂದ್ರೆ ದುಡ್ಡನ್ನ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋ ಒಂದು ನೀಚ ಮಟ್ಟಕ್ಕೆ ಒಂದಷ್ಟು ಜನ ಅಧಿಕಾರಿಗಳು ಇಳಿದು ಅದರ ಕೆಲಸ ನಿರ್ವಹಿಸ್ತಕ್ಕಂಥ ಸಾರ್ವಜನಿಕರ ಒಂದು ಕೆಂಗಣ್ಣಿಗೆ ಕಾರಣವಾಗಿದೆ ಅಂತ ಹೇಳ್ಬೋದಾಗಿದೆ ರಾಧಿಕಾ.
ಎಸ್, ಇಷ್ಟು ತನಕ ನೀವು ಹೇಳಿದ್ರೆ ಅವೆಲ್ಲ ಎಷ್ಟು ವರ್ಷಗಳಿಂದ ನಡೀತಾ ಇತ್ತು ಅಕ್ರಮ ಖಾತೆ ಮತ್ತೆ ಮೂಲಭೂತ ಸೌಕರ್ಯಗಳಿಲ್ಲದಂತೆ ಅಲ್ಲಿನ ಸಾರ್ವಜನಿಕರು ವಂಚಿತರಾಗಿರ್ತಾರೆ. ಇನ್ನು ಹಲವು ಬಾರಿ ಸಹ ಸಾರ್ವಜನಿಕರಿಂದ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಇದರಲ್ಲಿ ಎಷ್ಟು ವರ್ಷಗಳಿಂದ ನಡೀತಾ ಇತ್ತು ಹಾಗಾದ್ರೆ?
ರಾಧಿಕಾ, ಸುಮಾರು ಒಂದು 20ರಿಂದ 25 ವರ್ಷಗಳಿಂದ ಈ ಒಂದು ನಿದರ್ಶನ ಬಂದಿದೆ. ಕಳೆದ 15 ವರ್ಷದಿಂದ ಒಬ್ಬರೇ ಒಂದು ಪೀಡಿ ಒಂದು ಪಂಚಾಯತಿಯಲ್ಲಿ ಒಬ್ಬರೇ, ಅಂದ್ರೆ ಒಂದು ತಿಂಗಳ ಬೇರೆ ಕಡೆ ಹೋಗಿ ಬಂದು ಅದನ್ನು ಕೂಡ ಕೌಂಟ್ ಮಾಡ್ಕೊಂಡು 15 ವರ್ಷದಲ್ಲಿ ಆ ಒಬ್ಬರ ಪೀಡಿ ಒಂದೇ ಪಂಚಾಯತಿಯಲ್ಲಿ ಕುತ್ಕೊಂಡಿರ್ತಾರೆ. ಮತ್ತೆ ಕನಿಷ್ಠ ಮೂಲಭೂತ ಸೌಕರ್ಯಗಳಂತ ಬರ್ತೀವಿ, ಕನಿಷ್ಠ ಒಂದು ಒಳ ಚರಂಡಿ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ಒಂದು ನೀಡ್ಲಿಕ್ಕೆ ತುಂಬಾ ಸಾಕಷ್ಟು ಬಾರಿ ನಾವೇ ಸುದ್ದಿಯನ್ನ ಮಾಡಿರ್ತೀವಿ. ಬಟ್ ಸುದ್ದಿ ಮಾಡ್ಲು ಕೂಡ ಯಾವುದೇ ತಲೆಯನ್ನ ಕೆಡಿಸ್ಕೊಂಡು, ಅಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಕೋತೀವಿ, ಏನ್ ಸುದ್ದಿ ಮಾಡಿ ಏನ್ ಮಾಡ್ತೀರಾ ಅನ್ನೋ ಮಟ್ಟಕ್ಕೆ ಇಲ್ಲಿನ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು ಮತ್ತೆ ಇಲ್ಲಿನ ಜನಪ್ರತಿನಿಧಿಗಳು ತಿಂದಿದ್ದಾರೆ, ದುಡ್ಡನ್ನ ತಿಂದಿದ್ದಾರೆ ಅಂತ ಹೇಳ್ಬೋದಾಗಿದೆ.
ಎಸ್ ಚಂದ್ರು, ಸುದ್ದಿ ಮಾಡಿ ಏನ್ ಮಾಡ್ತೀರಾ ಅನ್ನೋ ಒಂದು ಪ್ರಶ್ನೆಗೆ ಇದೀಗ ಲೋಕಾಯುಕ್ತರ ದಾಳಿಯ ಉತ್ತರ ಆಗಿರುತ್ತೆ ಹಾಗಾದ್ರೆ.
ಖಂಡಿತವಾಗ್ಲೂ ರಾಧಿಕಾ, ಈ ಒಂದು ಅವರ ಕೇರ್ಲೆಸ್ಗೆ, ಅವರ ದುಡ್ಡಿನ ಮದಂದಕ್ಕೆ ಇವತ್ತು ಲೋಕಾಯುಕ್ತ ದಾಳಿ ಅಂತ ಒಂದ್ ರೀತಿ ಪಾಠ ಕಲಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ ರಾಧಿಕಾ.
ಎಸ್, ಸಾರ್ವಜನಿಕರು ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಈಗಾಗ್ಲೇ ಲೋಕಾಯುಕ್ತ ಒಂದ್ ರೀತಿ ಎಲ್ಲ ಇವರು ಪಂಚಾಯತಿ ಮಾಡ್ತಕ್ಕಂಥ ಎಲ್ಲಾ ಕೃತ್ಯಗಳು ಇವತ್ತಿನ ದಿವಸ ಬ್ರೇಕ್ ಬೀಳುತ್ತಾ, ಅವ್ರು ಮಾಡಿರ್ತಕ್ಕಂಥ ಎಲ್ಲಾ ತಪ್ಪುಗಳು ಇವತ್ತು ಲೋಕಾಯುಕ್ತರ ಮುಂದೆ ಸಿಗಾಕೊಂಡ್ರೆ ನಮ್ಗೆ ಮುಂದೆ ಒಳ್ಳೆ ಅಧಿಕಾರಿ ಬರ್ತಾರೆ, ಮತ್ತೆ ಅಧಿಕಾರಿ ಬಂದಾಗ ನಮ್ಗೆ ಒಳ್ಳೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಮತ್ತೆ ಸಾರ್ವಜನಿಕ ಕೆಲಸಗಳು ಇಲ್ಲಿ ಆಗ್ತದೆ ಅಂತ ಒಂದು ಆಶೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ ರಾಧಿಕಾ.
ಹಾಗಾದ್ರೆ ಏನು 15ರಿಂದ 20 ವರ್ಷಗಳ ಒಂದು ಭ್ರಷ್ಟಾಚಾರಕ್ಕೆ ಇದೀಗ ಅಧಿಕಾರಿಗಳ ದಾಳಿ ಒಂದೊಂಥರ ಬ್ರೇಕ್ ಅಂತಾನೆ ಹೇಳ್ಬೋದು ಹಾಗಾದ್ರೆ.
ಖಂಡಿತವಾಗ್ಲೂ ರಾಧಿಕಾ, ಅವರು ಮಾಡತಕ್ಕಂತ ಎಲ್ಲಾ ದಾಖಲೆಗಳ ಸಮೇತ ಇವಾಗ ಒಂದು ಸಿಗಾಕೊಳ್ಳುವ ಎಲ್ಲ ನಿರೀಕ್ಷೆಗಳು ಎಲ್ಲರಿಗೂ ಕೂಡ ಈ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯ ಎಲ್ಲಾ ಜನರಲ್ಲಿ ಒಂಥರ ಆಶಾಭಾವನೆ ಅಂತದೆ ವ್ಯಕ್ತವಾಗಿದೆ ಅಂತಾನೆ ಹೇಳ್ಬೋದಾಗಿದೆ ರಾಧಿಕಾ.
ಎಸ್, ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ.
ಏನಿಲ್ಲ, ಇಷ್ಟೊಂದು ಜನ ಪೊಲೀಸರು. ಏನಪ್ಪ?
ಎಸ್ಸೇನು 15 ವರ್ಷ, 15ರಿಂದ 20 ವರ್ಷದ ಹಿಂದೆ ಕೂಡ ಏನು ಭ್ರಷ್ಟಾಚಾರ ಅಷ್ಟು ವರ್ಷಗಳಿಂದ ನಡೀತಾ ಇದೆ. ಬನ್ನೇರುಘಟ್ಟ ಗ್ರಾಮ ಪಂಚಾಯ್ತಿ ಮೇಲೆ ಇದೀಗ ಏನು ಲೋಕಾಯುಕ್ತರು ದಾಳಿಯನ್ನ ನಡೆಸಿದ್ದಾರೆ. ಕಚೇರಿಯಲ್ಲಿರುವಂತಹ ದಾಖಲೆಗಳನ್ನ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಬನ್ನೇರುಘಟ್ಟ ಭ್ರಷ್ಟಾಚಾರದ ಆರೋಪದ ಮೇಲೆ 3 ವಾಹನಗಳಲ್ಲಿ ಲೋಕಾಯುಕ್ತ ಪೊಲೀಸರು ಬನ್ನೇರುಘಟ್ಟ ಪಂಚಾಯ್ತಿ ಮೇಲೆ ಏಕಾಏಕಿ ದಾಳಿ ನಡೆಸಿದ್ದಾರೆ. ಕೊನೆಗೂ ಏನು 15ರಿಂದ 20 ವರ್ಷಗಳಿಂದ ಭ್ರಷ್ಟಾಚಾರ ನಡೀತಾ ಇದೆ. ಅಲ್ಲಿನ ಸಾರ್ವಜನಿಕರು ಏನು ಒಂದಷ್ಟು ತೊಂದರೆಗಳಿಂದ ಬಳಲ್ತಾ ಇದ್ರು, ಆ ಮೂಲಭೂತ ಸೌಕರ್ಯಗಳಿಲ್ಲದೆ ಮತ್ತೆ ಏನು ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಬೇರೊಬ್ಬರ ದುಡ್ಡನ್ನ ಬೇರೊಬ್ಬರಿಗೆ ಒಂದಷ್ಟು ವರ್ಗಾವಣೆ ಮಾಡುವಂತ ಕೆಲಸ ಕೂಡ ಆಗ್ತಾ ಇತ್ತು. ಒಟ್ಟಾರೆಯಾಗಿ ಭ್ರಷ್ಟಾಚಾರ ಅಲ್ಲಿ ಏನು ಯಥೇಚ್ಛವಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ಸಾರ್ವಜನಿಕರು ಸಹ ಎಷ್ಟೋ ಬಾರಿ ನಮ್ಮ ಈಡನ್ಸ್ ಏನೋ ನ್ಯೂಸ್ ಜೊತೆ ತಮ್ಮ ಅಳಲನ್ನ ತೋಡ್ಕೊಂಡಿರು. ಇದೀಗ ಕೊನೆಗೂ ಒಂದಷ್ಟು ಏನ್ ಅವರು ನೀವು ಸುದ್ದಿ ಮಾಡ್ಕೊಂಡು ಏನ್ ಮಾಡ್ತೀರಿ ಅಂತ ಕೇಳಿರುವಂತ ಪ್ರಶ್ನೆಗೆ ಲೋಕಾಯುಕ್ತರ ದಾಳಿಯ ಉತ್ತರ ಅಂತ ನಾವಿದೀಗ ಹೇಳ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಒಂದು ಕಾರ್ಯಾಚರಣೆಯಲ್ಲಾದ್ರೂ ಅವ್ರು ಏನ್ ಮಾಡ್ತಾ ಇದ್ರು, ಅವರ ಭ್ರಷ್ಟಾಚಾರ ನಡೀತಾ ಇದೆ, ಹಾಗಾದ್ರೆ ಯಾವ ತರ ಕ್ರಮ ಕೈಗೊಳ್ತಾರೆ, ನಿಜವಾಗ್ಲೂ ಅಲ್ಲಿ ಭ್ರಷ್ಟಾಚಾರ ನಡೆದಿದ್ರೆ ಅವರು ಇಷ್ಟು ವರ್ಷ ಮಾಡಿದಂತ ತಪ್ಪಿಗೆ ಏನ್ ತರ ಶಿಕ್ಷೆ ಕೊಡ್ಬೋದು ಅಂತ ಹೇಳಿ ಒಂದಷ್ಟು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಲೋಕಾಯುಕ್ತ ದಾಳಿ ಅಲ್ಲಿನ ಸಾರ್ವಜನಿಕರೇ ಒಂದ್ ಸ್ವಲ್ಪ ನಿಟ್ಟುಸಿರು ಬಿಡೋ ತರ ಏನೋ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ.